ನಮಸ್ಕಾರ ಪ್ರಿಯ ಪ್ರೇಕ್ಷಕರೇ, ಇಂದು ನಾನು ಮಾತಾಡೋದು ಭಾರತಕ್ಕೆ ಪ್ರೇರಣೆಯಾಗಿದ್ದ ಮಹಾನ್ ವ್ಯಕ್ತಿ, ಜನರ ರಾಷ್ಟ್ರಪತಿ ಎಂದೇ ಪ್ರಸಿದ್ಧರಾದ ಡಾ. APJAbdulKalam ಅವರ ಅದ್ಭುತ ಜೀವನದ ಬಗ್ಗೆ. ಡಾ. APJAbdulKalam ಅವರು ಅಕ್ಟೋಬರ್ 15, 1931ರಂದು ತಮಿಳುನಾಡಿನ ರಾಮೇಶ್ವರಂನಲ್ಲಿ ಒಬ್ಬ ಸರಳ ಮೀನುಗಾರರ ಕುಟುಂಬದಲ್ಲಿ ಜನಿಸಿದರು. ಬಾಲ್ಯದಲ್ಲಿಯೇ ಕಷ್ಟಪಟ್ಟು ಪತ್ರಿಕೆ ಹಂಚುತ್ತಿದ್ದರು. ಅವರ ಕನಸು ದೊಡ್ಡದಾಗಿತ್ತು, ವಿಜ್ಞಾನಿಯಾಗೋದು, ದೇಶಕ್ಕೆ ಸೇವೆ ಮಾಡೋದು. ಅವರು ತುಂಬ ಓದುಗಾರರಾಗಿದ್ದರು. ಸೆಂಟ್ ಜೋಸೆಫ್ ಕಾಲೇಜಿನಲ್ಲಿ ಭೌತಶಾಸ್ತ್ರ ಓದಿ ನಂತರ ಮೆಡ್ರಾಸ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಲ್ಲಿ ವಿಮಾನ ಇಂಜಿನಿಯರಿಂಗ್ ಅಧ್ಯಯನ ಪೂರ್ಣಗೊಳಿಸಿದರು. ನಂತರ ಅವರು ಇಸ್ರೋ ಮತ್ತು DRDOದಲ್ಲಿ ಕೆಲಸ ಪ್ರಾರಂಭಿಸಿದರು. ಅವರ ನೇತೃತ್ವದಲ್ಲಿ ಭಾರತ ತನ್ನ ಮೊದಲ ಉಪಗ್ರಹ ಉಡಾವಣಾ ವಾಹನವನ್ನು ಯಶಸ್ವಿಯಾಗಿ ಉಡಾಯಿಸಿತು. ಅವರ ಮಿಸೈಲ್ ಯೋಜನೆಗಳು ಭಾರತವನ್ನು ವಿಶ್ವದ ಮುಂದೆ ತಲೆ ಎತ್ತಿ ನಿಲ್ಲುವಂತೆ ಮಾಡಿತು. ಇದಕ್ಕಾಗಿ ಅವರನ್ನು MissileMan ಆಫ್ ಇಂಡಿಯಾ ಎಂದು ಕರೆಯುತ್ತಾರೆ. ಡಾ. APJAbdulKalam ಅವರು 2002ರಲ್ಲಿ ಭಾರತದ 11ನೇ ರಾಷ್ಟ್ರಪತಿಯಾಗಿ ಆಯ್ಕೆಯಾದರು. ಜನರು ರಾಷ್ಟ್ರಪತಿಯನ್ನು ಪೀಪಲ್ಸ್ ಪ್ರೆಸಿಡೆಂಟ್ ಎಂದು ಪ್ರೀತಿಯಿಂದ ಕರೆಯುತ್ತಿದ್ದರು. ಅವರು ಜನರ ಮಧ್ಯೆ ಜೀವಿಸುತ್ತಿದ್ದರು, ವಿದ್ಯಾರ್ಥಿಗಳ ಹೃದಯದಲ್ಲಿ ಬೆಳಕಾಗಿದ್ದರು. ಅವರು WingsOfFire, Ignited Minds, India 2020 ಮುಂತಾದ ಪುಸ್ತಕಗಳ ಮೂಲಕ ಲಕ್ಷಾಂತರ ಯುವಕರಲ್ಲಿ ಕನಸು ಕಾಣುವ ಧೈರ್ಯವನ್ನು ಹುಟ್ಟಿಸಿದರು. ಡಾ. APJAbdulKalam ಅವರಿಗೆ 1981ರಲ್ಲಿ ಪದ್ಮಭೂಷಣ, 1990ರಲ್ಲಿ ಪದ್ಮವಿಭೂಷಣ, 1997ರಲ್ಲಿ ಭಾರತ ರತ್ನ, ಹೀಗೆ ಹಲವಾರು ಪ್ರಶಸ್ತಿ ಪುರಸ್ಕಾರಗಳು ಹಾಗೂ ವಿಶ್ವದ 30ಕ್ಕೂ ಹೆಚ್ಚು ವಿಶ್ವವಿದ್ಯಾಲಯಗಳಿಂದ ಗೌರವ ಡಾಕ್ಟರೇಟನ್ನು ಪಡೆದಿದ್ದಾರೆ.
ಪೀಪಲ್ಸ್ ಪ್ರೆಸಿಡೆಂಟ್ ಮತ್ತು MissileMan ಆಫ್ ಇಂಡಿಯಾ ಎಂಬ ಜನಮನದ ಬಿರುದುಗಳಿಂದ ಅವರು ಹೆಸರುವಾಸಿಯಾಗಿದ್ದಾರೆ. ಡಾ. APJAbdulKalam ಅವರು ಜುಲೈ 27, 2015ರಂದು ಶಿಲಾಂಗ್ನ ಐಐಎಂನಲ್ಲಿ ಉಪನ್ಯಾಸ ನೀಡುತ್ತಿದ್ದರು. ಅದೇ ಸಮಯದಲ್ಲಿ ಅವರು ಕುಸಿದು ಬಿದ್ದರು. ತಕ್ಷಣ ಹತ್ತಿರದ ಆಸ್ಪತ್ರೆಗೆ ಸೇರಿಸಿದರು. ಸಾಯಂಕಾಲ 7:45ಕ್ಕೆ ಅವರು ಹೃದಯಾಘಾತದಿಂದ ನಮ್ಮನ್ನು ಬಿಟ್ಟು ದೇವರ ಪಾದ ಸೇರಿದರು. ಆದರೆ ಅವರ ಕನಸುಗಳು ಇನ್ನೂ ನಮ್ಮಲ್ಲೇ ಜೀವಿಸುತ್ತಿವೆ. DrKalam ಅವರು ನಮಗೆ ಸರಳವಾಗಿ ಬಾಳು, ದೊಡ್ಡ ಕನಸು ಕಾಣು ಮತ್ತು ನಿನ್ನ ದೇಶಕ್ಕಾಗಿ ಬದುಕು ಎಂಬ ಪಾಠ ಕಲಿಸಿದರು. ಧನ್ಯವಾದಗಳು ಪ್ರೇಕ್ಷಕರೇ. ಈ ವಿಡಿಯೋ ನಿಮಗೆ ಪ್ರೇರಣೆಯಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ಪ್ರೇರಣಾದಾಯಕ ವಿಷಯಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.